ಅಂತೂ ಬೇಡ ಅಂತ ಹೇಳ್ದಲ್ಲ, ನನ್ನ ಹೆಂಡತಿ ನೀನ್ ಯಾವನ್ ಇಕ್ಕೊಳಕ್ಕೆ?
ಹಾ ಹಾ ಹೇಳಿಲ್ವಾ ಅವ್ಳು ಬೇಕು ಅಂದಿರೋದಕ್ಕೆ ಬಂದಿರೋದಕ್ಕೆ ಇಕ್ಕೊಂಡಿರೋದು.
ಹಾ, ಇವಾಗ ನನ್ನ ಹೆಂಡತಿ ನೀನ್ ಯಾವನ್ ಇಕ್ಕೊಳಕ್?
ಹಾ
ಕಳ್ಸು ಆಚೆ. ವಿಡಿಯೋದಲ್ಲಿ ಹೇಳ್ದಿಲ್ಲ ಬೇಡ ಅಂದ್ಬಿಟ್ಟು ನೀನ್ ಯಾಕೆ ಕರ್ಕೊಂಡೋಗಿ ಇಕ್ಕೊಂತ ಇದೀಯಾ?
ಇವಾಗ ಹೇಳ್ತಾ ಇದೀನಲ್ಲ, ನಾನೇ ನಾನೇ ಇಕ್ಕೊಂತೀನಿ ಬಿಡು.
ಹಾ, ನನ್ ಮಕ್ಕಳಿಗೆ ಯಾರಿಗೋ, ನನ್ ಮಕ್ಕಳಿಗೆ ಯಾರಮ್ಮ ಕೊಡ್ತೀಯಾ ಹೇಳು?
ಆ ಬಿಡು, ಕೋರ್ಟಿಂದ ತಗೊಳೋಣ, ಅಪ್ಲೈ ಮಾಡೋಣ ಬಿಡು, ಕೋರ್ಟ್ಗೆ ಹೋಗೋಣ ಬಿಡು, ಅದೇನಾಗುತ್ತೋ ಆಗ್ಲಿ.
ಹಾ ಕೋ ಹಾ ಹೌದಾ?
ಹಾ
ಹ್ಮ್, ಇವಾಗ ನನ್ನ ಹೆಂಡತಿನ ಕಳ್ಸಲ್ಲ ನೀನು?
ಇಲ್ಲ, ಕಳ್ಸಲ್ಲ.
ಹ್ಮ್, ಹೌದಾ?
ಹಾ
ಯಾಕೆ ಕಳ್ಸಲ್ಲ ನನ್ನ ಹೆಂಡತಿನ? ನೀನ್ ಯಾವನ್ ಇಕ್ಕೊಳಕ್ಕೆ?
ಆ
ನೀನ್ ಯಾವನ್ ನನ್ನ ಹೆಂಡತಿನ ಇಕ್ಕೊಳಕ್ ಹೇಳು?
ನಾನೇ ಎರಡು ವರ್ಷದಿಂದ ಅವಳನ್ನ ಇಕ್ಕೊಂಡಿದ್ದು, ಅದಕ್ಕೆ ಹೇಳ್ತಾ ಇದ್ದೀನಿ.
ಹ್ಮ್, ಹೌದಾ?
ಹಾ
ಹ್ಮ್ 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 ಇವಾಗ ಬಿಲ್ಕುಲ್ ನೀನ್ ಕಳ್ಸಲ್ಲ ನನ್ನ ಹೆಂಡತಿನ?
ಇಲ್ಲ, ಕಳ್ಸಲ್ಲ.
ಹಾ, ಹಿಂಗ್ ಮಾಡ್ಬೋದಾ ನೀನು? ಅಂತೂ ಬೇಡ ಅಂತ ಹೇಳ್ದಲ್ಲ, ನನ್ನ ಹೆಂಡತಿ ನೀನ್ ಯಾವನ್ ಇಕ್ಕೊಳಕ್ಕೆ?
ಹಾ ಹಾ ಹೇಳಿಲ್ವಾ ಅವ್ಳು ಬೇಕು ಅಂದಿರೋದಕ್ಕೆ ಬಂದಿರೋದಕ್ಕೆ ಇಕ್ಕೊಂಡಿರೋದು.
ಹಾ, ಇವಾಗ ನನ್ನ ಹೆಂಡತಿ ನೀನ್ ಯಾವನ್ ಇಕ್ಕೊಳಕ್?
ಹಾ
ಕಳ್ಸು ಆಚೆ. ವಿಡಿಯೋದಲ್ಲಿ ಹೇಳ್ದಿಲ್ಲ ಬೇಡ ಅಂದ್ಬಿಟ್ಟು ನೀನ್ ಯಾಕೆ ಕರ್ಕೊಂಡೋಗಿ ಇಕ್ಕೊಂತ ಇದೀಯಾ?
ಇವಾಗ ಹೇಳ್ತಾ ಇದೀನಲ್ಲ, ನಾನೇ ನಾನೇ ಇಕ್ಕೊಂತೀನಿ ಬಿಡು.
ಹಾ, ನನ್ ಮಕ್ಕಳಿಗೆ ಯಾರಿಗೋ, ನನ್ ಮಕ್ಕಳಿಗೆ ಯಾರಮ್ಮ ಕೊಡ್ತೀಯಾ ಹೇಳು?
ಆ ಬಿಡು, ಕೋರ್ಟಿಂದ ತಗೊಳೋಣ.